ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ವಾಯ್ಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ.
ಹುಕ್ಕೇರಿ ಸುದ್ದಿ. ತಾಲೂಕಾ ಆಡಳಿತ ಹುಕ್ಕೇರಿ ವತಿಯಿಂದ ನಾಡಪ್ರಭು ಶ್ರೀ ಕೆಂಪೇಗೌಡ ಜಯಂತಿಯ ಉತ್ಸವ. ನಾಡಪ್ರಭು ಕೆಂಪೇಗೌಡ ವಿಜಯನಗರ ಸಾಮ್ರಾಜ್ಯದ ವ್ಯಾಪ್ತಿಯಲ್ಲಿ ಬರುವ ಯಲಹಂಕದ ಪಾಳೆಗಾರರಾಗಿದ್ದರು. ಹಂಪಿಯ ವೈಭವವನ್ನು ಕಂಡು ಯಲಹಂಕವನ್ನು ದೊಡ್ಡ ನಗರವನ್ನಾಗಿ ನಿರ್ಮಾಣ ಮಾಡಬೇಕು ಎಂದು ಕನಸು ಕಂಡು ಬೆಂಗಳೂರು ಎಂಬ ಮಹಾನಗರ ನಿರ್ಮಾಣ ಮಾಡಿದರು. ವಿಶ್ವದಲ್ಲೇ ಎಲ್ಲ ನಗರಗಳಲ್ಲಿ ಅತಿ ಹೆಚ್ಚು ಕೆರೆಗಳು ಇರುವುದು ಬೆಂಗಳೂರಿನಲ್ಲಿ ಮಾತ್ರ. ಬೆಂಗಳೂರು ನಗರದ ಸರ್ವಾಂಗೀಣ ಅಭಿವೃದ್ಧಿಯ ಹರಿಕಾರ ನಾಡಪ್ರಭು ಶ್ರೀ ಕೆಂಪೇಗೌಡರು ಎಂದು ಉಪನ್ಯಾಸಕರಾದ ಶ್ರೀಮತಿ ನಾಗಿನಿ ಕೆಸಿ ಹಾಗೂ ತಹಶೀಲ್ದಾರರಾದ ಶ್ರೀಮತಿ ಮಂಜುಳಾ ನಾಯಕ್ ಅವರು ಹೇಳಿದರು. ಸುಮಾರು 450 ವರ್ಷಗಳಷ್ಟು ಹಿಂದೆಯೇ ವ್ಯಾಪಾರಿಗಳನ್ನ ಕರೆತಂದು ಅಗತ್ಯ ಸೌಲಭ್ಯಗಳನ್ನ ಕಲ್ಪಿಸಿಕೊಟ್ಟು ಅವರವರ ವೃತ್ತಿಗಳಿಗೆ ಅನುಸಾರವಾಗಿ ಪೇಟೆಗಳನ್ನ ನಿರ್ಮಿಸಿಕೊಟ್ಟು ನಗರವು ಬೆಳೆಯಲು ಅನುವು ಮಾಡಿಕೊಟ್ಟ ಕೀರ್ತಿ ಕೆಂಪೇಗೌಡರಿಗೆ ಸಲ್ಲುತ್ತದೆ. ಕೆಂಪೇಗೌಡರು ನಿರ್ಮಿಸಿದ ಎಲ್ಲಾ ಪೇಟೆಗಳು ಇಂದಿಗೂ ಬೆಂಗಳೂರು ಮಾತ್ರವಲ್ಲದೆ ಇಡೀ ರಾಜ್ಯದ ವಾಣಿಜ್ಯ ವ್ಯವಹಾರದ ಮಹತ್ವವುಳ್ಳ ಪೇಟೆಗಳಾಗಿವೆ. ನಾಡಿನ ಇತಿಹಾಸದಲ್ಲಿ ಯಾವುದೇ ರಾಜರು ಸಹ ತಮ್ಮ ಅವಧಿಯಲ್ಲಿ ಇಷ್ಟು ಕೆರೆಗಳನ್ನ ಕಟ್ಟಿಸಿರುವುದು ಕಂಡು ಬಂದಿರುವುದಿಲ್ಲ. ಇದು ಕೆಂಪೇಗೌಡರ ಹೆಗ್ಗಳಿಕೆಯಾಗಿದೆ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚಿನ ಗಮನ ಕೊಟ್ಟು ಓದಬೇಕು. ನಿಮ್ಮ ಗುರಿ, ನಿಮ್ಮ ಸಾಧನೆ ಗಮನದಲ್ಲಿಟ್ಟುಕೊಂಡು ಭವಿಷ್ಯದಲ್ಲಿ ಹೆಜ್ಜೆ ಹಾಕಬೇಕು. ಶಿಕ್ಷಣವೇ ನಿಮ್ಮ ಆಯುಧ. ಉನ್ನತ ಶಿಕ್ಷಣ ಪಡೆದು ದೇಶಕ್ಕೆ ಕೊಡುಗೆ ನೀಡುವ ಮೂಲಕ ಸಾಧನೆ ಮಾಡಬೇಕು. ಈ ಸಂದರ್ಭದಲ್ಲಿ ಶ್ರೀ ಅಭಿನವ್ ಮಂಜುನಾಥ್ ಶ್ರೀಗಳು, ಶ್ರೀಮತಿ ಮಂಜುಳಾ ನಾಯಕ್ ತಹಶೀಲ್ದಾರರು ಹುಕ್ಕೇರಿ, ಮಹಾಂತೇಶ್ ಬಸಾಪುರೆ ಸಿಪಿಐ, ಪ್ರವೀಣ್ ಕಟ್ಟಿ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹುಕ್ಕೇರಿ, ಶಶಿಧರ್ ಹೆಗಡೆ ಎಡಿಎಲ್ಆರ್ ಹುಕ್ಕೇರಿ, ಸವಿತಾ ಹಲ್ಕಿ ಅಕ್ಷರ ದಾಸೋಹ ಹುಕ್ಕೇರಿ, ಹೊಳೆಪ್ಪ ಎಚ್ ಸಿಡಿಪಿಒ ಹುಕ್ಕೇರಿ, ಪ್ರಭಾವತಿ ಪಾಟೀಲ್ ಬಿಇಒ ಹುಕ್ಕೇರಿ, ಎಸ್ಆರ್ ಗಸ್ತಿ ಪ್ರಾಚಾರ್ಯರು ಡಿಎಡ್ ಕಾಲೇಜ್, ನಾಗಿನಿ ಕೆಸಿ ಪ್ರೌಢಶಾಲೆ ಅಮ್ಮಣಗಿ, ಶಿವಾನಂದ್ ಶೆಟ್ಟಣ್ಣವರ್ ನಿಲಯ ಪಾಲಕರು ಉಪಸ್ಥಿತರಿದ್ದರು. Bureau report Shivaji N Baleshgol, Janashakti voice news, Hukkeri.
ದಿನಾಚರಣೆ ಅಂಗವಾಗಿ ನಮ್ಮೆಲ್ಲರಿಗೂ ಶುಭ ಅಂಗವಾಗಿ ನಾವು ಇದೊಂದು ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಸೊ ಅದರ ಅಂಗವಾಗಿ ಈಗಾಗಲೇ ಎಲ್ಲವನ್ನು ಅದನ್ನು ಒಂದು ಸವಿವರವಾಗಿ ನಮ್ಮ ಒಂದು ಮೇಡಮ್ ಅವರು ಮಾತಾಡಿದ್ರು. ಅವರು ಕೂಡ ಅದನ್ನ ನೀಟಾಗಿ ಎಲ್ಲರಿಗೂ ಚೆನ್ನಾಗಿ ಅದರ ಒಂದು ಜನ್ಮದ ಎಲ್ಲವನ್ನು ಯಾವ ತರ ಅವರು ಒಂದು ಬೆಂಗಳೂರನ್ನ ಇದು ಮಾಡಿದ್ರು, ಅದರ ಅಗತ್ಯತೆ ಪ್ರಗತಿಗೆ ಏನು ಒಂದು ಅವರು ಕೊಡುಗೆ, ಅಪಾರ ಕೊಡುಗೆ ಕೊಟ್ಟಿದ್ರು, ಅದನ್ನೆಲ್ಲನೂ ಕೂಡ ಅವರು ಸವಿವರವಾಗಿ ಹೇಳಿದ್ರು. ಅದೇ ತರ ನಮ್ಮ ವಿದ್ಯಾರ್ಥಿನಿಯರು ಕೂಡ ಒಂದು ನಮ್ಮ ಕಾಲೇಜ್ ವಿದ್ಯಾರ್ಥಿನಿ ಆಯಿತು, ಪ್ರೌಢ ಶಿಕ್ಷಣದ ವಿದ್ಯಾರ್ಥಿ ಆಯಿತು, ಅವರು ಕೂಡ ಅದನ್ನ ಒಂದು ವಿವರವಾಗಿ ಹೇಳಿದ್ರು. ಅವ್ರು ಏನ್ ನಮ್ಮ ಕೊಡುಗೆಯನ್ನು ಕೊಟ್ಟಿದಾರಪ್ಪ, ಅದನ್ನ ನಾವು ಯಾಕೆ ಆಚರಣೆ ಮಾಡಬೇಕು ಅನ್ನೋದನ್ನು ಕೂಡ ಅವರು ಹೇಳಿದ್ರು. ಅದು ಎಷ್ಟು ಮೀನಿಂಗ್ಫುಲ್ ಆಗಿತ್ತಪ್ಪ ಅಂತಂತಂದ್ರೆ, ಅವ್ರು ಏನೇನ್ ನಮ್ಗೆ ಅಪಾರ ಕೊಡುಗೆ ಕೊಡ್ತಾರೆ. ಯಾವಾಗಂದ್ರೆ 16ನೇ ಶತಮಾನ, 16ನೇ ಶತಮಾನದಲ್ಲೇ ಅವರು ಈ ಒಂದು ಐಡಿಯಾನ ಕ್ರಿಯೇಟ್ ಮಾಡ್ಕೊಂಡಿದ್ರು. ಯಾವ ತರ ನಾವು ಪಟ್ಟಣ ಕ್ರಿಯೇಟ್ ಮಾಡ್ಕೋಬೇಕು, ಅದಕ್ಕೆ ಬೇಕಾಗಿರೋ ಬೇಸಿಕ್ ಫೆಸಿಲಿಟೀಸ್ ಏನೇನು ನಾವು ಮಾಡ್ಕೊಳ್ಬೇಕು, ಕೆರೆ ಕಟ್ಟೆಗಳಾಯಿತು, ಅದೇ ತರ ನಗರಕ್ಕೆ ಒಂದು ಅಭಿವೃದ್ಧಿಗೆ ಬೇಕಾಗುವಂತ ಒಂದು ಇದು ಬೇಸಿಕ್ ಎಮ್ಯುನಿಟೀಸ್, ಫೆಸಿಲಿಟೀಸ್ ಅಂದ್ರೆ ಈಗ ನಮ್ಗೆ ಏನು ಒಂದು ಅಂಗಡಿ ಮುಂಗಟ್ಟುಗಳಾಯ್ತು, ಅವರ ವ್ಯಾಪಾರಸ್ಥರಿಗೆ ಏನೇನು ಬೇಕಾದ್ರೆ ಫೆಸಿಲಿಟೀಸ್ ಆಯ್ತು, ಏನೇನು ಬೇಕು ಎಲ್ಲರೂ ಕೂಡ ಅವಾಗಲೇ ಪ್ಲಾನ್ ಆಫ್ ಆಕ್ಷನ್ ಮಾಡ್ಕೊಂಡು ಅದನ್ನ ಒಂದು ಅಭಿವೃದ್ಧಿಗೆ ಅವರು ಅದನ್ನ ಒಂದು ಕೊಡುಗೆಯನ್ನು ಕೊಟ್ಟರು. ಸೊ ಅದನ್ನೆಲ್ಲ ನಾವು ನೋಡ್ಬೇಕಾದ್ರೆ ಆ ಟೈಮಲ್ಲೇ ಅವ್ರು ಅದನ್ನ ಇದು ಮಾಡಿದ್ರಪ್ಪ ಅಂತಂದ್ರೆ, ನಾವು ಇವುಗಳ ಅವರು ಕೊಟ್ಟಿರೋ ಕೊಡುಗೆಯಿಂದಲೇ ನಾವು ಏನಿದೆಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಒಂದಂದ್ರೆ ಬೆಳಗಾವಿ, ಇದು ಬೆಂಗಳೂರು ಕೂಡ ಏನಿದೆ ಒಂದು ರಾಜಧಾನಿ ಅಂತ ಒಂದು ಘೋಷಣೆಯಾಗಿ ಅದು ಅಲ್ಲಿ ಗುರುತಿಸ್ಕೊಂಡಿದೆ. IT BT ಕ್ಷೇತ್ರದಲ್ಲಾಯ್ತು, ವಿವಿಧ ತಾಂತ್ರಿಕ ಇದರಲ್ಲಿ ಮಟ್ಟದಲ್ಲಿ, ಸೈಂಟಿಫಿಕ್ ಕ್ಷೇತ್ರದಲ್ಲಿ ಆಯ್ತು, ಎಲ್ಲದೂ ಕೂಡ ಬೆಂಗಳೂರು ಒಂದು ಇದನ್ನಾಗಿದೆ, ಒಂದು ಮುಂಚೂಣಿಯಲ್ಲಿದೆ. ಸೊ ನಾವು ಅದಕ್ಕೇನಿದೆಲ್ಲ ಅವರ ಒಂದು ಅಪಾರ ಕೊಡುಗೆಯನ್ನು ಸ್ಮರಿಸುತ್ತಾ ಅವರ ಒಂದು ಜನ್ಮದಿನದ ಅಂಗವಾಗಿ ಇದನ್ನು ನಾವು ಮಾನ್ಯ ಸರ್ಕಾರದ ನಿರ್ದೇಶನದಲ್ಲಿ.
ताज्या बातम्यांसाठी जनशक्ती वाईस न्यूज या चॅनलला सबस्क्राईब करा, बेल आयकॉनवर क्लिक करा आणि हा व्हिडिओ सर्व सोशल मीडिया साईटवर शेअर करा.